ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ನವೀನ್ ಹಳೆಮನೆ. ಪರಿಚಯ ಚಾನಲ್ನ ಹೊಸದೊಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇಂದು ನಾನು ಪರಿಚಯ ಮಾಡಿಸ್ತಾ ಇರುವಂಥದ್ದು ಜಪಾನಿ ಕಾವ್ಯ ಪ್ರಕಾರ ಹಾಯ್ಕು. ಹಾಯ್ಕು ಅನ್ನುವಂಥದ್ದು ಒಂದು ತುಂಬ ವಿಶಿಷ್ಟವಾದ ಕಾವ್ಯ ಪ್ರಕಾರ. ಏಕೆಂದರೆ ಇದು ತುಂಬ ಸರಳವಾಗಿ ತುಂಬ ಗಹನವಾದ ವಿಚಾರಗಳನ್ನು ಹೇಳುವಂತಹ ಒಂದು ಪುಟ್ಟ ಪದ್ಯ. ಪದ್ಯ ಪುಟ್ಟದಾದರೂ ಕೆಲವೊಂದು ರೂಲ್ಸ್ ಇದೆ. ಏನಂದರೆ ಈ ಪದ್ಯದಲ್ಲಿ 17 ಸೌಂಡ್ಗಳು ಮಾತ್ರ ಇರ್ತವೆ. 17 ಸೌಂಡ್ ಅಂತ ಅಂದರೆ 17 ಸಿಲಬಲ್ಗಳಂತ ಹೇಳ್ತಾರೆ. ನೀವು ಕನ್ನಡದಲ್ಲಿ ಯೋಚನೆ ಮಾಡೋದಾದರೆ 17 ಅಕ್ಷರಗಳು, ಪೂರ್ಣ ಪ್ರಮಾಣದ ಅಕ್ಷರಗಳು. ಅರ್ಧ ಅಕ್ಷರಗಳಿದ್ದರೆ ಅದನ್ನು ಹಿಂದಕ್ಕೆ ಸೇರಿಸ್ಕೋಬೇಕು. ಸೊ ಗುಣಿತಾಕ್ಷರಗಳು ಅಂತ ಏನು ಕರಿತೀವಿ ನಾವು, ಸ್ವರ ಮತ್ತು ವ್ಯಂಜನಗಳ ಕಾಂಬಿನೇಷನ್ನು, ಅಂಥದನ್ನು ನಾವು ಒಂದು ಸಿಲಬಲ್ ಅಂತ ಕರಿಬೋದು. ಇಂಥ 17 ಸೌಂಡ್ಗಳು ಇರುವಂತಹ ಒಂದು ಪುಟ್ಟ ಕಾವ್ಯ ಹೈಕು. ಮೊದಲನೇ ಸಾಲಿನಲ್ಲಿ 5, ಎರಡನೇ ಸಾಲಿನಲ್ಲಿ 7, ಮೂರನೇ ಸಾಲಿನಲ್ಲಿ 5, ಇಷ್ಟಿದ್ದರೆ ಒಂದು ಹಾಯ್ಕು ಸಿದ್ಧವಾಗುತ್ತೆ. ಅದರಲ್ಲಿ ಒಂದು ಋತುವಿನ ಬಗ್ಗೆ ಒಂದು ಉಲ್ಲೇಖ ಇರಬೇಕು. ಇನ್ನು ಮೂರನೆಯ ರೂಲ್ ಏನಂತ ಅಂದರೆ ಎರಡು ವಿರುದ್ಧಾತ್ಮಕವಾಗಿರುವಂತಹ ಆಲೋಚನೆಗಳು ಅದರಲ್ಲಿ ಇರಬೇಕು. ಅವೆರಡನ್ನೂ ಬೇರೆ ಮಾಡಲಿಕ್ಕೆ ಒಂದು ಪಂಕ್ಚುಯೇಷನ್ ಇರಬೇಕು. ಇದು ಬೇಸಿಕ್ ಹಾಯ್ಕು ರೂಲ್. ನಾನು ರಚಿಸಿರುವಂತಹ ಒಂದು ಹೈಕುವನ್ನು ಉದಾಹರಣೆ ಕೊಟ್ಟರೆ ನಿಮಗೆ ಒಂದು ಐಡಿಯಾ ಬರ್ಬೋದು. ನೋಡಿ, ಕೊರೆವ ಚಳಿ ಘಮ್ ಹೂ ಮಾರುವವನ ಕೈಯಲ್ಲಿ ಬೀಡಿ. ಮೊದಲನೇ ಸಾಲಿನಲ್ಲಿ 5 ಅಕ್ಷರಗಳಿದೆ, ಎರಡನೇ ಸಾಲಿನಲ್ಲಿ 7 ಅಕ್ಷರಗಳಿದೆ, ಕೊನೆಯ ಸಾಲಿನಲ್ಲಿ 5 ಅಕ್ಷರಗಳಿದೆ. ಒಟ್ಟು 17 ಸೌಂಡ್ಗಳಿದೆ. ಸೊ ಮೊದಲನೆಯ ಕ್ರೈಟೀರಿಯಾ ಮುಗೀತು. ಎರಡನೇ ಕ್ರೈಟೀರಿಯಾ, ಅದರಲ್ಲಿ ಋತುವಿನ ಬಗ್ಗೆ ಒಂದು ಉಲ್ಲೇಖ ಇರಬೇಕು. ಕೊರೆವ ಚಳಿ ಅಂತ ಹೇಳ್ತಾ ಇದ್ದೀನಿ, ಹಾಗಾಗಿ ಅದರಲ್ಲಿ ಚಳಿಗಾಲದ ಉಲ್ಲೇಖ ಇದೆ. ಎರಡು ಆಪೋಸಿಟ್ಗಳು ಇರಬೇಕು. ಅದು ಘಮ್ ಹೂ ಅನ್ನೋಂಥದ್ದು ಇದೆಯಲ್ಲ, ಅದು ಆಪೋಸಿಟ್ ಐಡಿಯಾ ಏನಪ್ಪ ಅಂತಂದರೆ ಅದಕ್ಕೆ ಅವನ ಕೈನಲ್ಲಿ ಬೀಡಿ ಇದೆ ಅಂತ ಅಂದರೆ ಇಡೀ ಪ್ರಪಂಚಕ್ಕೆ ಸುವಾಸನೆಯನ್ನು ಹರಡ್ತಾ ಇರುವಂತಹ ಒಬ್ಬ ಹೂ ಮಾರುವಂಥವನು ತನ್ನ ಎದೆಯೊಳಕ್ಕೆ ಒಂದು ಕಮಟು ವಾಸನೆಯ ಬೀಡಿಯನ್ನು ಎಳ್ಕೊತಾ ಇದ್ದಾನೆ ಅಂತ ಅಂದರೆ ಈ ಎರಡು ವಿರುದ್ಧಾತ್ಮಕವಾಗಿರುವಂತಹ ಐಡಿಯಾಗಳನ್ನು ಈ ಹಾಯ್ಕು ಹೇಳುತ್ತೆ. ಇನ್ನೊಂದು ಉದಾಹರಣೆಯನ್ನು ನೋಡಿ.
ಪೀಟರ್ ಗ್ಯಾಲನ್ ಮ್ಯಾಸಿ ಅನ್ನೋ ಅಂಥವ್ರು ಬರೆದಿರುವಂತಹ ಈ ಹೈಕುವನ್ನು ನೋಡಿ. I tend my garden as a meditation, hope in a broken world. ಇಲ್ಲಿ ಕೂಡ 5 7 5 ಸೌಂಡ್ಗಳ ರೂಲನ್ನು ಫಾಲೋ ಮಾಡಲಾಗಿದೆ. ಟೆಂಡಿಂಗ್ ಗಾರ್ಡನ್ ಅನ್ನೋ ಅಂಥದ್ದು ನೇರವಾಗಿ ಋತುವಿನ ಉಲ್ಲೇಖ ಅಲ್ಲದೇ ಇದ್ದರೂ ಕೂಡ ನೇಚರನ್ನು ಉಲ್ಲೇಖಿಸಿದ್ದಾರೆ. ಎರಡು ಆಪೋಸಿಟ್ ಐಡಿಯಾ ಇದೆ. ಏನಂತಂದರೆ, ಟೆಂಡಿಂಗ್ ಮೈ ಗಾರ್ಡನ್ ಅಂತಂದರೆ ನನ್ನ ತೋಟವನ್ನು, ಹೂ ತೋಟವನ್ನು ನೋಡ್ಕೊಳ್ಳೋ ಅಂಥದ್ದು. ಅದು ಹೂ ತೋಟವನ್ನು ನೋಡ್ಕೊಳ್ಳೋ ಅಂಥದ್ದು ನನ್ನ ಬ್ರೋಕನ್ ವರ್ಲ್ಡ್ ಅಂತಂದರೆ ಇವರೇನೋ ಭಾರಿ ದುಃಖದಲ್ಲಿದ್ದಾರೆ, ಆ ದುಃಖದಲ್ಲಿರೋದಕ್ಕೆ ಒಂದು ಹೋಪ್ ಅನ್ನೋ ಅಂಥದ್ದು, ಒಂದು ಭರವಸೆ ಅನ್ನೋದು ಎಲ್ಲಿಂದ ಬರ್ತಾ ಇದೆ ಅಂತಂದರೆ ಇವರು ನೋಡ್ಕೋತಾ ಇರೋವಂಥ ತೋಟದಿಂದ ಬರ್ತಾ ಇದೆ ಅಂತ. ಇಂಗ್ಲೀಷ್ನಲ್ಲಿ ಸಿಲಬಲ್ಗಳನ್ನು ಗುರುತಿಸೋವಂಥದ್ದು ನಿಮಗೆ ಕಲ್ತಿದ್ರೆ ಇದು ಸೌಂಡ್ಗಳು ನಿಮಗೆ ಗೊತ್ತಾಗುತ್ತೆ. I tend my garden, 5 sound ಆಯಿತು. ಆ್ಯಸ್ ಎ ಮೆಡಿಟೇಷನ್ ಹೋಪ್, 7 ಸೌಂಡ್ ಆಯಿತು. ಇನ್ ಅ ಬ್ರೋಕನ್ ವರ್ಲ್ಡ್, 5 ಸೌಂಡ್ ಆಯಿತು. ಅದೇ ರೀತಿ ನೀವು ಕನ್ನಡದಲ್ಲಿ ಹಾಯ್ಕುಗಳನ್ನು ನೋಡಿದಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಕನ್ನಡದಲ್ಲಿ ಸುಲಭವಾಗಿ 17 ಅಕ್ಷರಗಳನ್ನು ನೋಡಿಕೊಂಡ್ರೆ ಸಾಕು, ಅದರಲ್ಲಿ ಒಂದು ಹೈಕು ಆಗಿರುತ್ತೆ. ತುಮಕೂರು ಜಿಲ್ಲೆಯಲ್ಲಿ ಮಕ್ಕಳ ವೈದ್ಯರಾಗಿರುವಂತಹ ಡಾಕ್ಟರ್ KB Rangaswamy ಅವರು ಹಾಯ್ಕು ಸಾಹಿತ್ಯ ಪ್ರಕಾರವನ್ನು ಪರಿಚಯ ಮಾಡಿಸಿದ ಕೀರ್ತಿ ಅವರಿಗೆ ಸಲ್ಲಬೇಕು. ಗುಬ್ಬಚ್ಚಿ ಪ್ರಕಾಶನದಿಂದ ಅವರ ಬೆಳದಿಂಗಳ ಹೈಕುಗಳು ಅನ್ನೋಂತಹ ಒಂದು ಕವನ ಸಂಕಲನ ಆಚೆ ಬಂತು. ಅದರಲ್ಲಿ ಈ 17 ಸದ್ದುಗಳನ್ನೇ ಇಟ್ಕೊಂಡು ಚಂದ್ರ ಮತ್ತು ಬೆಳದಿಂಗಳ ಥೀಮ್ ಮೇಲೇ ನೂರಾರು ಹಾಯ್ಕುಗಳನ್ನು ಕಟ್ಟಿದಂಥ ಶ್ರೇಯ ಡಾಕ್ಟರ್ KB Rangaswamy ಅವರಿಗೆ ಸಲ್ಲತ್ತೆ. ಅವರ ಕಾವ್ಯ ಕೃಷಿ ಏನಿದೆ ಅದು ಈ ಹಾಯ್ಕುಯಿಂದ ಹೆಚ್ಚು ಪ್ರಚಲಿತವಾಯಿತು. ಮತ್ತು ಅವರು ಫೇಮಸ್ ಹಾಯ್ಕು ಕವಿ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಗುರುತಿಸೋ ಥರ ಆಯಿತು. SP Savita ಅವರು ಕೂಡ ಒಬ್ಬ ಹಾಯ್ಕು ಕವಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಅವರ ಎರಡು ಹಾಯ್ಕುಗಳನ್ನು ನೋಡಿ. ತಣಿಸಿದಂತೆ ಬಿರಿದ ಭೂಮಿಯನು ಮಳೆ ಮೋಡವು, ಕಂದ ನಕ್ಕಾಗ ಮುದುಡಿ ಮಂಕಾಯಿತು ಬೆಳದಿಂಗಳು.
ಮೊದಲನೇದರಲ್ಲಿ ಸೀಸನ್ನಿನ ಬಗ್ಗೆ ಇರುವಂತಹ ಉಲ್ಲೇಖದಿಂದಾಗಿ ಅದು ಹೆಚ್ಚು ಆ್ಯಪ್ಟಾಗಿರುವಂತಹ ಹಾಯ್ಕು ಅನಿಸುತ್ತೆ. ಆದರೆ ಈ ಯಾವ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಹಾಯ್ಕು ಬರೀಬೇಕು ಅನ್ನೋದರಲ್ಲಿ ಸ್ವಾತಂತ್ರ್ಯವನ್ನು ತಗೋತಾ ತಗೋತಾ ಬೇರೆಯ ಹಾಯ್ಕುಗಳನ್ನು ಕೂಡ ಹಲವಾರು ಜನ ರಚಿಸಿದ್ದಾರೆ. ಈ ಮೊದಲನೇದರಲ್ಲಿ ಋತು ಇದ್ದರೂ ಕೂಡ ಎರಡನೇದರಲ್ಲಿ ಸ್ವಾತಂತ್ರ್ಯ ತೊಗೊಂಡಿದೆ ಅಂತ ನಾನು ಹೇಳಿದೆ. ಈ ಸ್ವಾತಂತ್ರ್ಯವನ್ನು ತಗೊಳ್ಳೋ ಅಂಥದ್ದು ಕೆಲವರು ಸಾಹಿತ್ಯ ಪ್ರಕಾರದಲ್ಲೇ ಸ್ವತಂತ್ರವನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಒಪ್ಪಿಗೆ ಇಲ್ಲ. ಏಕೆ ಅಂತಂದರೆ ನೀವು ಯಾವುದಾದ್ರೂ ಒಂದು ಪುಟ್ಟ ಕವನವನ್ನು ಹಾಯ್ಕು ಅಂತ ಕರೆಯೋದಕ್ಕೆ ಅದರಲ್ಲಿ ಮೂಲ ಈ 17 ಸೌಂಡ್ ಏನಿದೆಯಲ್ಲ ಅದನ್ನಾದರೂ ಪಾಲಿಸಿರಬೇಕು. ನೀವು ಥೀಮ್ ವೈಸು ಇನ್ನೊಂದು ಸ್ವಲ್ಪ ವಿಸ್ತರಣೆ ಮಾಡ್ಕೋತೀರಾ ಅನ್ನೋದಾದರೂ ಸಹ ಮೂಲ ರೂಪಕ್ಕಂತೂ ಧಕ್ಕೆ ತರಬಾರ್ದು. ನಾವು ಈಗ 4 ಸಾಲು ಬರೆದ್ಬಿಟ್ಟು ನಾನು ತ್ರಿಪದಿಯನ್ನು ಇದೇ ಥರ ಸ್ವತಂತ್ರ ತೊಗೊಂಡು ಬರ್ದಿದ್ದೀನಿ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ಲ. ತ್ರಿಪದಿ ಅಂತಂದರೆ 3 ಸಾಲೇ ಇರಬೇಕು. ಅದೇ ರೀತಿ ಹೈಕು ಅಂತ ಅಂದರೆ 17 ಸೌಂಡೇ ಇರಬೇಕು. ಆ ಥರದ್ದನ್ನು ಫಾಲೋ ಮಾಡಬೇಕು ಅನ್ನೋ ಅಂಥದ್ದು ನನ್ನ ಆಶಯ. ಯಾವುದೇ ಹನಿಗವಿತೆನ ಸುಮ್ಮನೆ ಹಾಯ್ಕು ಅಂತ ಹೇಳ್ಬಿಟ್ಟು ಕರಿಬಾರ್ದು. ಆದರೆ ಇದ್ರ ಬಗ್ಗೆ ನನಗೆ ಹಾಯ್ಕುವನ್ನು ಪರಿಚಯ ಮಾಡಿಸಿದಂಥ ಓಶೋ ಹೇಳೋ ಮಾತನ್ನು ಕೇಳಿದ್ರೆ ನಿಮಗೆ ಇದರ ಗಹನತೆ ಎಷ್ಟು, ಇದರ ಅರ್ಥವ್ಯಾಪ್ತಿ ಎಷ್ಟು ವಿಸ್ತಾರವಾದದ್ದು ಅನ್ನೋ ಅಂಥದ್ದು ನಿಮಗೆ ಅರ್ಥ ಆಗುತ್ತೆ. ಓಶೋನ ಮಾತುಗಳನ್ನು ಕೇಳಿ. ಹಾಯ್ಕು ಒಂದು ಸಾಮಾನ್ಯ ಕಾವ್ಯ ಅಲ್ಲ. ಸಾಮಾನ್ಯ ಕಾವ್ಯದಲ್ಲಾದರೆ ಕಲ್ಪನೆ ಇರುತ್ತೆ, ಸಾಮಾನ್ಯ ಕಾವ್ಯದಲ್ಲಿ ಒಂದು ಸೃಷ್ಟಿ ಇರುತ್ತೆ, ಅದು ಮನಸ್ಸಿನಿಂದ ಹುಟ್ಟಿರುವಂಥ ಸೃಷ್ಟಿ. ಹಾಯ್ಕು ಅನ್ನೋ ಅಂಥದ್ದು ಬರೀ ಒಂದು ರಿಫ್ಲೆಕ್ಷನ್, ಅಂದರೆ ಒಂದು ಪ್ರತಿಬಿಂಬ. ಯಾವುದರ ಪ್ರತಿಬಿಂಬ? ನಿಮ್ಮ ಪ್ರಜ್ಞೆ ಏನಿದೆಯಲ್ಲ, ನಿಮ್ಮ ಪ್ರಜ್ಞೆಯೇ ಒಂದು ಕನ್ನಡಿಯಾಗಿ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಅದು ಎದುರು ನಿಂತವ್ರನ್ನ ರಿಫ್ಲೆಕ್ಟ್ ಮಾಡೋದ್ರಿಂದ ಅದು ಒಂದು ಹಾಯ್ಕು ಅಂತ ಅನ್ನಿಸ್ಕೊಳ್ಳುತ್ತೆ. ಒಬ್ಬ ನೋಡೋದಕ್ಕೆ ಕುರೂಪಿಯಾಗಿರುವಂಥ ವ್ಯಕ್ತಿ ಕನ್ನಡಿಯ ಮುಂದೆ ಹೋದರೆ ಕನ್ನಡಿ ಕುರೂಪಿ ಆಗೋದಿಲ್ಲ, ಆ ಕನ್ನಡಿ ಹಾಗೆ ಉಳ್ಕೊಂಡಿರುತ್ತೆ. ಹಾಗೆಯೇ ಒಬ್ಬ ಸುಂದರವಾಗಿರೋ ವ್ಯಕ್ತಿ ಕನ್ನಡಿ ಮುಂದೆ ಹೋದರೆ ಕನ್ನಡಿ ಸುಂದರ ಕೂಡ ಆಗೋದಿಲ್ಲ. ಅಲ್ಲಿ ಯಾರೂ ಇಲ್ಲದೇ ಇರಬೇಕಾದ್ರೆ, ಕನ್ನಡಿ ಮುಂದೆ ಯಾರೂ ಇಲ್ಲದೇ ಇರಬೇಕಾದ್ರೆ ಆಗಲೂ ಕೂಡ ಕನ್ನಡಿ ತಾನಾಗೇ ಇರುತ್ತೆ, ಕನ್ನಡಿಯಾಗೇ ಉಳ್ಕೊಂಡಿರುತ್ತೆ. ಈ ಪ್ರತಿಬಿಂಬ ಏನಿದೆಯಲ್ಲ, ಪ್ರತಿಬಿಂಬವನ್ನು ತೋರಿಸೋದು ಅಥವಾ ಪ್ರತಿಬಿಂಬವನ್ನು ತೋರಿಸದೇ ಇರೋದು, ಒಳ್ಳೆಯದನ್ನು ಪ್ರತಿಬಿಂಬಿಸೋ ಅಂಥದ್ದು, ಕೆಟ್ಟದ್ದನ್ನು ಪ್ರತಿಬಿಂಬಿಸೋ ಅಂಥದ್ದು, ಇದು ಯಾವುದೂ ಕೂಡ ಕನ್ನಡಿಗೆ ಮುಖ್ಯವೇ ಅಲ್ಲ. ಕನ್ನಡಿ ತಾನು ಕನ್ನಡಿಯಾಗೇ ಉಳ್ಕೊಂಡಿರುತ್ತೆ. ಅದೇ ರೀತಿ ಒಬ್ಬ ಜ್ಞಾನೋದಯ ಆಗಿರುವಂತಹ ಮಾಸ್ಟರ್ ಏನಿರ್ತಾನೆ, ಆತನಿಗೆ ಒಂದು ಕನ್ನಡಿ ಥರ ಇರೋವಂಥದ್ದೇ ಈ ಹಾಯ್ಕುವಿನ ಗುಣ. ಯಾರು ಹಾಯ್ಕುವಿಗೆ ಎದುರಾಗ್ತೀರಾ ಅವರಿಗೆ ಹಾಯ್ಕು ನೀವು ಹೇಗಿದ್ದೀರೋ ಅದರ ಅರ್ಥವನ್ನೇ ತೋರಿಸುತ್ತೆ. ನೀವಲ್ಲಿಲ್ಲ ಅಂತಂದರೂ ಕೂಡ ಆ ಹಾಯ್ಕುಗೆ ತನ್ನದೇ ಆದ ಅರ್ಥ ಇದ್ದೇ ಇರುತ್ತೆ. ಇದನ್ನು ಓಶೋ ಹೇಳ್ತಾರೆ. ಮೂಲ ಜಪಾನಿ ಹಾಯ್ಕು ಏನಿದೆ ಆ ಸಾಹಿತ್ಯ ಪ್ರಕಾರವನ್ನು ಸಾಕಷ್ಟು ಪ್ರಸಿದ್ಧಿ ಮಾಡಿದಂತಹ ಕವಿ ಮತ್ಸುವೋ ಬ್ಯಾಶೋ ಒಂದು ಹಾಯ್ಕುವನ್ನು ಬರೀತಾರೆ. ಅದರ ಅನುವಾದ ಎಲ್ಲಿದೆ, ಅದು ಅನುವಾದ ಆಗಿರೋದ್ರಿಂದ ಇಲ್ಲಿ ಇಂಗ್ಲೀಷ್ ಅನುವಾದಕರು ಯಾರಿದ್ದಾರೆ ಅವರು ಸಿಲಬಲ್ಗಳನ್ನು ಸರಿಯಾಗಿ ಫಾಲೋ ಮಾಡೋದಕ್ಕೆ ಕಷ್ಟ ಆಗ್ಬೋದು ಸಂಖ್ಯೆಯನ್ನು. ಹಾಗಾಗಿ 5 7 5 ಫಾಲೋ ಆಗದೇ ಇದ್ದರೂ ಇರ್ಬೋದು ಅನುವಾದಗಳಲ್ಲಿ. ಆದರೆ ಮೂಲ ಜಾಪನೀನಲ್ಲಿ 17 ಸೌಂಡ್ ಅಷ್ಟೇ ಇರುತ್ತೆ. ಒಂದು ಹಾಯ್ಕುನ ನೋಡಿ, ಬ್ಯಾಶೋ ಬರೆದಿರುವಂಥದ್ದು. The moon glows the same, it is the drifting cloud forms make it seem to change. ಇದು ಕನ್ನಡಿ ಥರನೇ. ಚಂದ್ರ ಏನು ಬದಲಾಗ್ತಾ ಇಲ್ಲ, ಚಂದ್ರ ಅಲ್ಲೇ ಇದ್ದಾನೆ, ಹಾಗೇ ಇದ್ದಾನೆ. ಆದರೆ ಅದರಿಂದ ಮುಂದೆ ಇರುವಂತಹ ಮೋಡಗಳು ಏನು ಮೂವ್ ಆಗ್ತಾ ಇದ್ದಾವೆ ಅವು ನಮಗೆ ಚಂದ್ರನೇ ಬದಲಾಗಿದ್ದಾನೇನೋ ಅನ್ನೋ ಥರ ಭ್ರಮೆಯನ್ನು ಹುಟ್ಟಿಸ್ತವೆ ಅನ್ನೋ ಅಂಥದ್ದನ್ನು ಆಶಯವನ್ನು ಬ್ಯಾಶೋ ಹೇಳ್ತಾನೆ. ಇನ್ನೊಂದು ತುಂಬ ಪ್ರಸಿದ್ಧಿ ಹೊಂದಿರುವಂತಹ ಬ್ಯಾಶೋನ ಕವನವನ್ನು ನೋಡಿ. ಇದು ಈ ಹಾಯ್ಕು ಸಾಹಿತ್ಯ ಪ್ರಕಾರವಾಗಿ ಎಲ್ಲೇ ಯಾವುದೇ ಆರ್ಟಿಕಲ್ನ ನೀವು ನೋಡಿದ್ರೂ ಕೂಡ ಈ ಬ್ಯಾಶೋ ಕವನ ತುಂಬ ಪಾಪ್ಯುಲರ್ ಆಗಿ ಎಲ್ಲ ಕಡೆ ಎಲ್ಲರೂ ಉಲ್ಲೇಖ ಮಾಡುವಂಥದ್ದು. An ancient pool, a frog jumps in, the sound of water. ಇಲ್ಲಿ ಕೂಡ ಪ್ರಶಾಂತವಾಗಿರುವಂಥ ಒಂದು ಕೊಳ, ಹಳೆಯ ಕೊಳ, ಅಲ್ಲಿ ಯಾರೂ ಅದನ್ನು ಮಾತಾಡಿಸೋರೇ ಇಲ್ಲ, ತನ್ನ ಪಾಡಿಗೆ ತಾನಿರುತ್ತೆ ಕೊಳ. ಆದರೆ ಪಕ್ಕದಲ್ಲಿ ಕೂತಿರುವಂಥ ಒಂದು ಕಪ್ಪೆ ಸಡನ್ನಾಗಿ ಆ ಕೊಳದೊಳಕ್ಕೆ ಜಂಪ್ ಮಾಡುತ್ತೆ. ಆ ಜಂಪ್ನಿಂದಾಗಿ ಆಗುವಂತಹ ಅಲೆಗಳೇನಿದ್ದಾವೆ ಅದು ಅಷ್ಟು ದಿನಗಳ ಮೌನವನ್ನು ಕದಡೋ ಥರ ಇರುತ್ತೆ ಅನ್ನೋವಂತಹ ಒಂದು ವಿಶಿಷ್ಟವಾಗಿರುವಂಥ ವಿಷಯವನ್ನು ಈ ಹಾಯ್ಕು ಹೇಳುತ್ತೆ. ಆ ನೀರಿನ ಸಪ್ಪಳ ಏನಿರುತ್ತಲ್ಲ, ಆ ಕಪ್ಪೆ ನೆಗೆದಾಗ ಬಂದಂಥ ಸಪ್ಪಳ, ಇದು ಧ್ಯಾನದಲ್ಲಿರೋರನ್ನ ಎಚ್ಚರ ಮಾಡ್ದಂಗೆ ಆ ಕೊಳವನ್ನು ಒಂದ್ಸರಿ ಕಲಕಿ ಜೀವಂತಿಕೆನ ತಂದ ಹಾಗೆ. ಈ ರೀತಿ ನೀವು ಎಷ್ಟು ಯೋಚನೆ ಮಾಡ್ತಾ ಹೋದರೂ ನಿಮಗಿರೋದೇ 17 ಸೌಂಡ್ ಆಗಿರೋದ್ರಿಂದ ಈ 17 ಅಕ್ಷರಗಳಲ್ಲೇ ಏನೇನೆಲ್ಲ ಆಲೋಚನೆಗಳು ಬರ್ಬೋದು ಅವೆಲ್ಲವನ್ನು ಕೂಡ ಊಹಿಸ್ಕೊಳ್ಳೋ ಅಂಥವ್ರಿಗೆ, ಓದೋ ಅಂಥವ್ರಿಗೇ ಬಿಟ್ಬಿಡಲಾಗುತ್ತೆ.
ಪೀಟರ್ ಗ್ಯಾಲನ್ ಮ್ಯಾಸಿಯವರ ಇನ್ನೊಂದು ಹೈಕುವನ್ನು ನೋಡಿ. Here there is no thirst, from the stone the water flows, inexhaustible. ಇನ್ನೊಂದು ಹೈಕುವನ್ನು ನೋಡಿ. ಇದು ನನ್ನದೇ ರಚನೆ. ದುಂಬಿಯ ಆಸೆ, ಕಾದು ಕೂತ ಮುಗ್ಧ ಹೂ, ಮಧುರ ದಾಳಿ. ಮತ್ತೊಂದು ಹಾಯ್ಕು. ಜಡಕಲ್ಲಿನ ನಡುವೆ ಹರಿಯುವ ನದಿಯು ನಾನು. ಡಾಕ್ಟರ್ KB ರಂಗಸ್ವಾಮಿಯವರ ಕವನ. ಪ್ರತಿ ಜೀವಿಗೂ ಸದಾ ಕಾಡುವಂಥದ್ದು ಪ್ರೀತಿ ಹಸಿವು. ನನ್ನದೇ ಇನ್ನೊಂದು ಹಾಯ್ಕು. ಎಲೆ ಉದುರಿ ಹೂ ಕಾಯಿ ಹಣ್ಣಾಗಿತ್ತು, ನಾ ಮಲಗಿದ್ದೆ. ಇದರಲ್ಲಿ ನೋಡಿ, ಎಲೆ ಉದುರಿ ಅಂತ ಅಂದ ತಕ್ಷಣವೇ ಯಾವ ಸೀಸನಲ್ಲಿ ಎಲೆ ಉದುರುತ್ತೆ ಅನ್ನೋದಿರುತ್ತೆ. ಹಾಗಾಗಿ ಋತುವಿನ ಉಲ್ಲೇಖ ಇದೆ. ಎಲೆ ಉದುರಿ ಅದೆಲ್ಲ ಗೊಬ್ಬರ ಆಗಿ ಹೂ ಕಾಯಿ ಹಣ್ಣಾಗಿತ್ತು, ಏನೋ ಒಂದು ಫಲ ಬಿಟ್ಟಿತ್ತು. ಮಧ್ಯದಲ್ಲಿ ಹಾಕಿರುವಂಥ ಡ್ಯಾಶ್ ಏನಿದೆಯಲ್ಲ ಅದನ್ನೇ ಒಂದು ಪಂಕ್ಚುಯೇಷನ್ ಅಂತ ನಾನು ಹೇಳಿದ್ದು. ನಾ ಮಲಗಿದ್ದೆ, ನಾನು ತುಂಬ ಅನ್ಪ್ರೊಡಕ್ಟಿವ್ ಆಗಿ ಮಲಗಿದ್ದೆ, ಆದರೆ ಬಿದ್ದು ಸತ್ತು ಬಿದ್ದಿರುವಂಥ ಎಲೆ ಕೂಡ ಏನೋ ಒಂದು ಕೆಲಸ ಮಾಡಿ ಅದು ಹಣ್ಣಾಗಿ ಅರಳಿತ್ತು ಅನ್ನೋದನ್ನು ಈ ಹೈಕುನಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮಕರಂದ ವಿ ಮನೋಜ್ ಅವರ ಹೈಕುಗಳ ಒಂದು ಸರಣಿಯನ್ನು ನೋಡಿ. ಖಾಲಿಯೇ ಇತ್ತು ಭಿಕ್ಷೆಗೆ ಚಾಚಿದ ಕೈ, ಕಲ್ಲು ಹೃದಯ. ಪ್ರಾಚೀನ ಕೊಳ, ನಿಂತ ನೀರಲ್ಲಿ ಕಾಲ ಪಾಚಿಗಟ್ಟಿದೆ. ಅರ್ಧ ಬಿಸ್ಕತ್ತು ಚಾ ಹೀರಿತ್ತು, ಮಿಕ್ಕಿದ್ದು ಮತ್ತೆ ಕಾದಿದ್ದು. ಬೆಳ್ಳಂಬೆಳಗ್ಗೆ ಗೋಡೆ ಆನಿಸಿ ನಿಂತ ಬಿಸಿಲು ಕೋಲು. ಹುಣ್ಣಿಮೆ ಹೆಜ್ಜೆ ಊರಲು ಪುಳಕಿತ ಕೊಳದ ಮೀನು. ಮಗು ಚಪ್ಪಾಳೆ, ದಿಗಂತದಾಚೆ ಓಡೋ ಪುಟ್ಟ ವಿಮಾನ. ಮಗು ಅಪ್ಪನ ಒರಟ ಕೆನ್ನೆಗಿಟ್ಟ ಹೂಮುತ್ತು ಹೈಕು. ಸೊ ಇದರಲ್ಲಿ ಕೊನೆಯ ಹೈಕು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೈಕು ಅನ್ನೋಂಥದ್ದು ಅದೆಷ್ಟು ಮೃದು ಇರುತ್ತೆ, ಜೊತೆಗೆ ನೀವು ಫೀಲ್ ಮಾಡ್ಕೊಳ್ಳೋ ಅಂಥದ್ದು ಒಂದು ಸೆನ್ಶುವಲ್ ಇರುತ್ತೆ. ನಿಮಗೆ ನಿಮ್ಮ ಸೆನ್ಸಸ್ಗೆ ದಕ್ಕದೇ ಇರೋವಂತಹ ಆಲೋಚನೆಗಳು ಕೂಡ, ಫೀಲಿಂಗ್ಸು ಕೂಡ ಅದರಲ್ಲಿರುತ್ತೆ. ಹೆಚ್ಚು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಹೈಕು ಬರೆದವರು ಹೋಗೋದಿಲ್ಲ. ನಾನು ಪರಿಚಯ ಮಾಡಿಸ್ತಾ ಇರೋದ್ರಿಂದ ಅಷ್ಟೇ ಕೆಲವನ್ನ ನಾನು ಪರಿಚಯ ಇಲ್ಲಿ ಹೇಳಲಿಕ್ಕೆ, ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡಿದೆ.
ಈಗ ಹಾಯ್ಕು ಪ್ರಕಾರ ನಿಮಗೆ ಗೊತ್ತಾಯಿತು, ಅದರ ರೂಲ್ ಗೊತ್ತಾಯಿತು. ಜೊತೆಗೆ ನೀವು ಪ್ರಯತ್ನ ಕೂಡ ಮಾಡ್ಬೋದು ಬರೀಲಿಕ್ಕೆ. ಏಕೆ ಅಂತಂದರೆ ನೀವು ಒಂದು ಷಟ್ಪದಿ ಥರ 6 ಸಾಲುಗಳನ್ನು ಬರಿಬೇಕಾಗಿಲ್ಲ, ಅದರಲ್ಲಿ ಮಾತ್ರೆ ಗಣಗಳನ್ನು ನೀವು ತುಂಬ ಎಣಿಸ್ಬೇಕಾಗಿಲ್ಲ. 5 7 5 ಇದೆ. ಆದರೆ ಒಂದು ಗಹನವಾದ ವಿಚಾರ ನಿಮಗೆ ಮಿಂಚಿ ಮಾಯ ಆಗೋ ಥರ ಅಂತ ಒಂದು ಹಾಯ್ಕು ನಿಮ್ಮ ತಲೆಯಲ್ಲಿ ಹುಟ್ಟೋದಾದರೆ ನನ್ನ ಈ ಪ್ರಯತ್ನ ಸಾರ್ಥಕ ಅಂತ ಅನ್ನಿಸ್ಕೊಳ್ಳುತ್ತೆ. ಒಂದು ಕೊನೆಯ ಹಾಯ್ಕು ನಾನು ಬರೆದಿರೋ ಅಂಥದ್ದು, ಅದನ್ನು ಹೇಳಿಬಿಟ್ಟು ಇವತ್ತಿನ ಈ ಪರಿಚಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮಳೆಯ ರಾತ್ರಿ, ಗೊಂದಲದ ಪಯಣ, ಓ ಹಾಯ್ಕು ಮಿಂಚು. ನಮಸ್ಕಾರ.